ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಖ್ಯಾತರಾಗಿರುವ ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಮಾನ್ಯತೆ ಪಡೆದಿರುವ ಜೀವನಕಲಾ ಸಂಸ್ಥೆ ಆರ್ಟ್ ಆಫ್ ಲಿವಿಂಗ್ನ ಸಂಸ್ಥಾಪಕ ಪದ್ಮವಿಭೂಷಣ ಶ್ರೀ ರವಿಶಂಕರ್ ಗುರೂಜಿಯವರು ಕಾಪುವಿನ ಸಮುದ್ರ ಕಿನಾರೆಯಲ್ಲಿರುವ ಮಂಥನ ಬೀಚ್ ರೆಸಾರ್ಟ್ ಬಳಿ ಆನಂದ ಲಹರಿ ಮಹಾಸತ್ಸಂಗ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಕಾಪು ಶಾಸಕ ಮತ್ತು ಗುರ್ಮೆ ಫೌಂಡೇಶನ್ ಪ್ರವರ್ತಕರಾದ ಗುರ್ಮೆ ಸುರೇಶ್ ಪಿ ಶೆಟ್ಟಿ ಮತ್ತು ಸಹೋದರರಾದ ಹರೀಶ್ ಪಿ ಶೆಟ್ಟಿ ಗುರ್ಮೆ, ಸತೀಶ್ ಪಿ ಶೆಟ್ಟಿ ಗುರ್ಮೆ ನೇತೃತ್ವದಲ್ಲಿ ಎಲ್ಲ ಸಮಾಜ ಬಾಂಧವರು ಮತ್ತು ಆರ್ಟ್ ಆಫ್ ಲಿವಿಂಗ್ನ ಬಳಗದವರ ಸಹಭಾಗಿತ್ವದೊಂದಿಗೆ ಆನಂದ ಲಹರಿ ಮಹಾಸತ್ಸಂಗ ಕಾರ್ಯಕ್ರಮ ಸಂಪನ್ನಗೊಂಡಿತು. ಉಡುಪಿ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಕಾಪು ಬೀಚ್ನಲ್ಲಿ ಆಯೋಜಿಸಲಾಗಿದ್ದ ಆನಂದ ಲಹರಿ ಕಾರ್ಯಕ್ರಮದಲ್ಲಿ ಜ್ಞಾನ, ಧ್ಯಾನ, ಗಾಯನ ಸಹಿತವಾಗಿ ಮನುಷ್ಯರ ಸಂಪೂರ್ಣ ವ್ಯಕ್ತಿತ್ವವನ್ನು ವಿಕಸನಗೊಳಿಸುವಲ್ಲಿ ಸಫಲವಾಗಿರುವ ಜೀವನ ಕಲೆಯೊಂದಿಗೆ ಸುದರ್ಶನ ಕ್ರಿಯಾಯೋಗವನ್ನು ನಡೆಸಲಾಯಿತು. ಈ ಸಂದರ್ಭ ವಿಧಾನ ಪರಿಷತ್ ವಿಪಕ್ಷ ನಾಯಕ ಕೋಟ ಶ್ರೀನಿವಾಸ್ ಪೂಜಾರಿ, ಕಾಪು ತಹಶೀಲ್ದಾರ್ ಡಾಕ್ಟರ್ ಪ್ರತಿಭಾ ಆರ್ ಸೇರಿದಂತೆ ಸಹಸ್ರಾರು ಸಂಖ್ಯೆಯ ಭಕ್ತರು ಪಾಲ್ಗೊಂಡರು.
ಗುರುಗಳಿಗೆ ಭಕ್ತಿ ಮತ್ತು Prakash Shetty, chairman M R G group.
ಧಾರ್ಮಿಕ ಬದುಕನ್ನು ಒಪ್ಪಿಕೊಂಡು ಅಪ್ಪಿಕೊಂಡು ಇವತ್ತು ಆ ನೂರ ಎಂಬತ್ತು ದೇಶಗಳಲ್ಲಿ ಕೂಡ ತನ್ನ ಬೆಂಬಲಿಗರನ್ನ, ತನ್ನ ಅನುಯಾಯಿಗಳನ್ನ ಪಡೆದಿರ್ತಕ್ಕಂಥ ಈ ಜಗತ್ತಿನ ಒಬ್ಬನೇ ಒಬ್ಬ ಸಂತ ಇದ್ರೆ ಅದನ್ನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ, ಪೂಜ್ಯ ಶ್ರೀ.
ವಸುಧೈವ ಕುಟುಂಬಕಂ, ಇಡೀ ಪ್ರಪಂಚವೇ ಒಂದು ಪರಿವಾರ ಅಂತಕ್ಕಂಥ ಉದ್ಗಾರ ಪ್ರಪಂಚಕ್ಕೆ ಕೊಟ್ಟಿದ್ದು ನಮ್ಮ ಭಾರತ ದೇಶ, ನಮ್ಮ ಸನಾತನ ಸಂಸ್ಕೃತಿ. ಇದರ ಬಗ್ಗೆ ನಮಗೆ ಜಂಬ ಇಲ್ಲದಿದ್ರೆ, ಹೆಮ್ಮೆ ಇಲ್ಲದಿದ್ರೆ ನಾವು ಭಾರತೀಯರೇ ಅಲ್ಲ. ಎರಡನೆಯದು, ಭಾರತದಲ್ಲಿ ಇರ್ತಕ್ಕಂಥ I T, knowledge based technology. ನಮ್ಮಲ್ಲಿ ಎಷ್ಟು ನಾವು ಟೆಕ್ನಾಲಜಿಕಲಿ ಮುಂದುವರೆದಿದ್ದೀವಿ ಅಂತಂದರೆ ಇಡೀ ಪ್ರಪಂಚ ಭಾರತ ನೋಡ್ತದೆ. ಅಮೇರಿಕನಲ್ಲೂ.